ನಮಸ್ಕಾರ. ಈ ಸೆವೆನ್ ಏಯ್ಟಿ ಸಿಕ್ಸ್ ನೋಟುಗಳು, ಫೋರ್ ಫೈವ್ ಸಿಕ್ಸ್ ನೋಟುಗಳು, ತ್ರೀ ಸಿಕ್ಸ್ ನೈನ್ ನೋಟುಗಳು, triple one, triple two, triple three, triple four, triple five, triple six, triple seven, triple eight, triple nine ನಂಬರಿರೋ ನೋಟುಗಳು, ಹತ್ತು ರೂಪಾಯಿ ನೋಟಾಗಲಿ, ಇಪ್ಪತ್ತು ರೂಪಾಯಿ ನೋಟಾಗಲಿ, ಐವತ್ತು ರೂಪಾಯಿ ನೋಟಾಗಲಿ, ನೂರು ರೂಪಾಯಿ ನೋಟಾಗಲಿ, ಇನ್ನೂರು ರೂಪಾಯಿ ನೋಟಾಗಲಿ, ಐನೂರು ರೂಪಾಯಿ ನೋಟಾಗಲಿ, ಆ ನಂಬರ್ ಸ್ಟಾರ್ಟಿಂಗನ್ನು ಬಂದಿರಲಿ, ಎಂಡಿಂಗನ್ನು ಮೂರು ಡಿಜಿಟ್ ಬಂದಿರಲಿ, ಮಧ್ಯದಲ್ಲನ್ನು ಮೂರು ಡಿಜಿಟ್ ಬಂದಿರಲಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಈ ಒಂದು ನೋಟುಗಳೆಲ್ಲ ಒಂದು ಫೋಟೋ ಫ್ರೇಮ್ ಥರ ಮಾಡಿಸ್ಕೊಳ್ಳಿ. ಫೋಟೋ ಫ್ರೇಮ್ ಥರ ಮಾಡಿಸ್ಕೊಂಡು ಅದನ್ನು ವಾರಕ್ಕೆ ಒಮ್ಮೆ ಗುರುವಾರ ರಾತ್ರಿ ಸಂದರ್ಭದಲ್ಲಿ ಯಾವ ರೀತಿ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪೂಜೆ, ದುಡ್ಡು ಕೂಡ ಪೂಜೆ ಯಾವ ರೀತಿ ಮಾಡಬೇಕು ಫೋನ್ ಮಾಡಿ ಹೇಳ್ಕೊಡ್ತೀನಿ. ಯಾಕೆಂದರೆ ಹಣಪ್ರಾಪ್ತಿಗೆ, ಧನಪ್ರಾಪ್ತಿಗೆ, ಲಕ್ಷ್ಮೀ ಪ್ರಾಪ್ತಿಗೆ, ಐಶ್ವರ್ಯ ಪ್ರಾಪ್ತಿಗೆ, ಅಖಂಡ ರಾಜಯೋಗ ಪ್ರಾಪ್ತಿಗೆ ಈ ಒಂದು ನೋಟುಗಳು ತುಂಬ ದೈವಿಕ ಶಕ್ತಿ ಉಳ್ಳದ್ದು. ಏಂಜಲ್ ನಂಬರಿರೋ ನೋಟುಗಳು ಅಂತ ಕರೀತಾರೆ, ಡಿವೈನ್ ನಂಬರಿರೋ ನೋಟುಗಳು ಅಂತ ಕರೀತಾರೆ. ಬ್ರಹ್ಮ ವಿಷ್ಣು ಮಹೇಶ್ವರನ ಸಂಕೇತ, ಲಕ್ಷ್ಮೀ ಪಾರ್ವತಿ ಸರಸ್ವತಿಯ ಸಂಕೇತ, ಸೃಷ್ಟಿಯಾಗಿರೋ ಓಂಕಾರ ಸಂಕೇತ, ಗುರುವಿನ ಸಂಕೇತ ಅಂತ ಈ ನೋಟುಗಳಿಗೆಲ್ಲ ಕರೀತಾರೆ. ಅಷ್ಟು ತುಂಬ ಶಕ್ತಿ ತಾಕತ್ತುಗಳು ಈ ಒಂದು ನೋಟುಗಳು ಇವೆ. ಈ ನೋಟುಗಳನ್ನ ವಾರಕ್ಕೆ ಒಮ್ಮೆ ಮನೆ ಒಳಗಡೆ ವಾರಕ್ಕೆ ಒಮ್ಮೆ ಗುರುವಾರ ರಾತ್ರಿ ಸಂದರ್ಭದಲ್ಲಿ ಯಾವ ರೀತಿ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ದುಡ್ಡು ಕೂಡ ಪೂಜೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪೂಜೆ ಮಾಡ್ಕೋಬೇಕು ಅನ್ನುವವರು ಫೋನ್ ಮಾಡಿ ಹೇಳ್ಕೊಡ್ತೇನೆ. ನಮಸ್ಕಾರ.